ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಚೆನ್ನಾಗಿದ್ದೀನಿ. ನನ್ನ ಚಾನಲಿಗೆ ಸ್ವಾಗತ ನಿಮಗೆಲ್ರಿಗೂ. ದಯವಿಟ್ಟು ಪ್ಲೀಸ್ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಬೆಳಗ್ಗೆ ಮಾಮೂಲಿ ಎಲ್ರಿಗೂ ಗೊತ್ತಲ್ಲ, ಎದ್ದಿದ ತಕ್ಷಣ ಅಡುಗೆ ಮನೆ ಕ್ಲೀನ್ ಮಾಡೋದೆಲ್ಲ ಹೆಣ್ಮಕ್ಳು ಕೆಲಸ ಅಲ್ವಾ. ಎಲ್ಲ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಾಯಿತು. ನಾನು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಫಸ್ಟು ಟೈಮ್ ಆಗಿಬಿಟ್ಟಿತ್ತು, ಸ್ವಲ್ಪ ಲೇಟಾಗಿದ್ದೆ. ಹಾಗಾಗಿ ಬೆಳಗ್ಗೆ ಎದ್ದು ಫಸ್ಟು ಎರಡು ಟೈಮಿಗೆ ಬೇಕಲ್ವ ಊಟ ಮತ್ತು ತಿಂಡಿ ಎರಡೂ ಬೇಕು ನಮ್ಮ ಮನೇಲಿ. ಹಾಗಾಗಿ ಎದ್ದು ಫಸ್ಟು ಗ್ಯಾಸೆಲ್ಲ ಒರೆಸ್ಕೊಂಬಿಟ್ಟು ಬಿಸಿನೀರು ಕುಡಿದು ಅನ್ನಕ್ಕಿಟ್ಟೆ ಒಂದು ಸೈಡು. ಇನ್ನೊಂದು ಸ್ವಲ್ಪ ಸಾಂಬಾರಿತ್ತು, ಮಸೊಪ್ಪು, ರಾತ್ರಿ ಮಸೊಪ್ಪು ಮಾಡಿದ್ದೆ, ಅದೇ ಇತ್ತು. ಅದಕ್ಕೆ ರೈಸ್ ಮಾಡಿ ಏನಾದ್ರು ಪಲ್ಯ ಮಾಡೋಣ ಅಂತ ಇದು ಮಾಡಿದೆ. ಮತ್ತು ಅಲ್ಲಿಂದ ಅವಲಕ್ಕಿ ಉಪ್ಪಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ತರಕಾರಿ ಎಲ್ಲ ಹಚ್ಕೊಂಡಿದ್ದೀನಿ ಅವಲಕ್ಕಿಗೆ. ಇವತ್ತು ಅವಲಕ್ಕಿ ನೆನೆಸಿಟ್ಕೊಂಡಿದ್ದೀನಿ. ಇದು ನೋಡಿ, ಅವಲಕ್ಕಿ ತರಕಾರಿ ಉಪ್ಪಿಟ್ಟು ಮಾಡೋಣ ಅವಲಕ್ಕಿದು ಅಂದ್ಬಿಟ್ಟು ಈರುಳ್ಳಿ, ಬಟಾಣಿ, ಆಲೂಗಡ್ಡೆ ಮತ್ತು ಕ್ಯಾಪ್ಸಿಕಮ್ಮು, ಟೊಮೊಟೊ, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟೂ ಕಟ್ ಮಾಡಿ ಇಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಲ್ರೆಡಿ ಲೇಟ್ ಆಗಿಬಿಟ್ಟಿತ್ತಲ್ವ, ಹಾಗಾಗಿ ಬೇಗ ಬೇಗ ಮಾಡೋಣ ಅಂತ ಹೇಳ್ಬಿಟ್ಟು ಈಗ ಒಂದು ಕಡೆ ಗ್ಯಾಸ್ ಮೇಲೆ ಬಾಣಲೆ ಇಟ್ಟಿದ್ದೀನಿ ನೋಡಿ. ಬಾಣಲೆ ಇಟ್ಬಿಟ್ಟು ಅದಕ್ಕೆ ಬಾಣಲೆ ಸ್ವಲ್ಪ ಕಾಯ್ದಿದ ತಕ್ಷಣ ಆ ಕಡೆ ಅನ್ನ ರೆಡಿಯಾಗಿದೆ ಆಲ್ರೆಡಿ. ಅನ್ನ ಸಾಂಬಾರೆಲ್ಲ ಕಾಯಿಸಿಟ್ಟಿದ್ದೀನಿ. ಎಣ್ಣೆ ಹಾಕಿದ್ದೀನಿ ಅದಕ್ಕೆ. ಇವಾಗ ಎಣ್ಣೆ ಹಾಕಿದ್ದಾದ ತಕ್ಷಣ ಅದು ಸ್ವಲ್ಪ ಸಾಸಿವೆ ಜೀರಿಗೆ ಎರಡೂ ಹಾಕ್ಬಿಟ್ಟು ಎಣ್ಣೆ ಕಾಯ್ದ ಮೇಲೆ ನೋಡಿ ಸಾಸಿವೆ ಮತ್ತು ಜೀರಿಗೆ ಎರಡೂ ಹಾಕಿದ್ದೀನಿ. ಒಗ್ಗರಣೆಗೆ ಸಾಸಿವೆ ಜೀರಿಗೆ ಹಾಕಿದ್ರೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ನಾನು ಇನ್ನೂ ಜೀರಿಗೆನ ಪಾಕೆಟಲ್ಲೇ ಇಟ್ಕೊಂಡಿದ್ದೀನಿ. ರಾತ್ರಿ ತೊಗೊಂಬಂದೆ, ಖಾಲಿ ಇತ್ತು ಅಂತ ಇನ್ನೂ ಬಾಕ್ಸಿಗೆ ಹಾಕ್ಕೊಂಡಿಲ್ಲ, ಹಾಗೆ ತೋರಿಸ್ತಾ ಇದ್ದೀನಿ ನಿಮಗೆ, ಏನು ಅಂದ್ಕೊಬೇಡಿ. ನೋಡಿ ಇವಾಗ ಸಾಸಿವೆ ಜೀರಿಗೆ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಸಾಸಿವೆ ಜೀರಿಗೆ ಇದಾಗಬೇಕು. ಅದು ನಮ್ಮ ಮನೆಯವ್ರಿಗೆ ಅದು ವಿಡಿಯೋ ಸರಿಗೆ ಮಾಡಿ ಅಂತ ಹೇಳ್ತೀನಿ, ಅವ್ರಿಗೆ ಗೊತ್ತಾಗ್ತಾಯಿಲ್ಲ ಪಾಪ. ಹಾಗಾಗಿ ಹೇಳ್ತಾ ಇದ್ದೆ ಅದನ್ನೇ. ಸಾಸಿವೆ ಜೀರಿಗೆ ಹಾಕಿದ್ದೀನಿ ನೋಡಿ. ಇವಾಗ ಸಾಸಿವೆ ಜೀರಿಗೆ ಸ್ವಲ್ಪ ಚಟಪಟ ಅಂದಮೇಲೆ ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾಯ್ದುಬಿಟ್ಟಿತ್ತು ಆಲೆ. ಹಾಗಾಗಿ ಸ್ವಲ್ಪ ಈರುಳ್ಳಿ ಎಲ್ಲನೂ ಹಾಕಿದ್ದೀನಿ. ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ ನಾನಿವತ್ತು ಇದಕ್ಕೆ. ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿರುತ್ತೆ. ಆಪ್ಷನಲ್, ನೀವು ಯಾವ್ದು ಬೇಕಾದರೂ ಹಾಕ್ಕೋಬೋದು. ಅದು ಹಂಗಾಗಿ ಚೆನ್ನಾಗಿ ಎಣ್ಣೆಯಲ್ಲಿ ಸ್ವಲ್ಪ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗಬೇಕು. ಬೆಳ್ಳುಳ್ಳಿ ಹಾಕಬೇಕಿತ್ತು ಫ್ರೆಂಡ್ಸ್, ಮರ್ತೋಯ್ತು ನನಗೆ. ಅದು ಬೆಳಗ್ಗೆ ಗೊತ್ತಲ್ಲ ನಿಮ್ಗೆ, ವಿಡಿಯೋ ಬೇರೆ ಮಾಡ್ಕೊಬೇಕು, ಕೆಲಸಗಳು ಇರುತ್ತೆ. ಅಯ್ಯೋ ಬೆಳಗ್ಗೆದು ಒಂದು ನಿಮಿಷ ಟೈಮ್ ಇರೋಲ್ಲ ಫ್ರೆಂಡ್ಸ್ 10 ಗಂಟೆವರೆಗೂ. ಆಮೇಲೆ ಫ್ರೀ ಆಗ್ತೀನಿ, ಯಾವಾಗ ವಿಡಿಯೋ ಮಾಡ್ಕೊಡೋರು ಯಾರೂ ಇರೋದಿಲ್ಲ. ಇಬ್ಬರು ಕಾಲೇಜ್ಗೂ ಕೆಲ್ಸಕ್ಕೆ ಹೋಗ್ತಾರಲ್ವ, ಹಾಗಾಗಿ ಏನು ನನಗೆ ಟೈಮೇ ಇರೋದಿಲ್ಲ ವಿಡಿಯೋ ಮಾಡ್ಕೊಳ್ಳೋಕ್ಕೆ. ಹಾಗಾಗಿ ಬೆಳಗ್ಗೆ ಬೆಳಗ್ಗೆನೇ ಸ್ವಲ್ಪ ವಿಡಿಯೋ ಮಾಡ್ಕೊಂಬಿಡ್ತೀನಿ. ಹಾಗಾಗಿ ಬೆಳಗ್ಗೆ ವಿಡಿಯೋನೂ ಆಗಬೇಕು ಮತ್ತು ಅಷ್ಟೊತ್ತಿಗೆ ಕೆಲಸನೂ ಮುಗಿಬೇಕು, ಆ ಥರ ಆಗುತ್ತೆ ಬೆಳಗ್ಗೆ ಹೊತ್ತು. ನೋಡಿ ಇವಾಗ ಕೊತ್ತಂಬರಿ ಕರ್ಬೇವಿನ ಸೊಪ್ಪು ಹಾಕೋದು ಮರ್ತಿದ್ದೆ. ನಮ್ಮನೇಲಿ ಅದನ್ನೇ ಹೇಳ್ತಿದ್ರು, ಯಾವಾಗ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ಯಾ ಅಂತ. ಕರ್ಬೇವಿನ ಸೊಪ್ಪು ಹಾಕಿ ಸ್ವಲ್ಪ ರೋಸ್ಟ್ ಮಾಡಿ ಈರುಳ್ಳಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಅದಕ್ಕೆ ಸಣ್ಣದಾಗಿ ಆಲೂಗಡ್ಡೆನ ತೊಳೆದು ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಆ ಆಲೂಗಡ್ಡೆ ಸೇರಿಸ್ತಾ ಇದ್ದೀನಿ. ಆಲೂಗಡ್ಡೆನ ಒಂದು ಸುತ್ತು ಸುಮ್ಮನೆ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಅದನ್ನು ಬೇಗ ಬೆಂದೋಗ್ಬಿಡುತ್ತಲ್ವ ಎಣ್ಣೆಯಲ್ಲಿ. ಹಾಗಾಗಿ ಸ್ವಲ್ಪ ಎಣ್ಣೆ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಆಲೂಗಡ್ಡೆ ಒಂಚೂರು ಎಣ್ಣೆಯಲ್ಲಿ ಬಾಡಿದ ಮೇಲೆ ಅದಕ್ಕೆ ಬಟಾಣಿ ಹಾಕ್ತಾಯಿದ್ದೀನಿ ನೋಡಿ. ಇದೆಲ್ಲ ಹಸಿದೆ ಅಲ್ವಾ, ಹಾಗಾಗಿ ಬೇಗನೆ ರೋಸ್ಟ್ ಆಗುತ್ತೆ, ಏನೂ ಅದೇನು ಪ್ರಾಬ್ಲಮ್ ಇಲ್ಲ. ಹಸಿ ಬಟಾಣಿ ಅಲ್ವ, ಇವಾಗೇನು ಹಸಿ ಬಟಾಣಿ ಸೀಸನು ತುಂಬಾ ಸಿಗುತ್ತೆ ಎಲ್ಲ ಕಡೆ ಹಸಿ ಬಟಾಣಿ. ಹಾಗಾಗಿ ಹಸಿ ಬಟಾಣಿ ಆಲೂಗಡ್ಡೆ ಹಾಕಿದ್ದೀನಿ. ಆಲೂಗಡ್ಡೆ ಹಸಿ ಬಟಾಣಿ ಎಲ್ಲ ಹಾಕ್ಬಿಟ್ಟು ಅದು ಒಂದು ಸ್ವಲ್ಪ ಒಂದು 2 ನಿಮಿಷ ಎಣ್ಣೆಲೇ ಚೆನ್ನಾಗಿ ರೋಸ್ಟ್ ಆಗಬೇಕು. ಯಾಕಂದರೆ ಇವೆರಡು ಸ್ವಲ್ಪ ಬೇಯೋದು ಸ್ವಲ್ಪ ಲೇಟ್ ಆಗುತ್ತೆ, ಇನ್ನು ಮಿಕ್ಕಿದ ಕ್ಯಾಪ್ಸಿಕಮ್ ಎಲ್ಲ ಬೇಗ ಬೆಂದ್ಬಿಡುತ್ತಲ್ಲ. ಹಾಗಾಗಿ ಇವೆರಡೂ ನಾನು ಹಾಕಿದ್ದೀನಿ. ಈಗ ಅವೆರಡೂ ಸ್ವಲ್ಪ ರೋಸ್ಟ್ ಆಗ್ತಾ ಇದೆ. ಈಗ ಅವೆರಡು ಸ್ವಲ್ಪ ರೋಸ್ಟ್ ಆದಾದಮೇಲೆ ಕ್ಯಾಪ್ಸಿಕಮ್ ಹಾಕ್ತೀನಿ. ಎಲ್ಲನೂ ಸಣ್ಣದಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಯಾಕಂದರೆ ದಪ್ಪ ಕಟ್ ಮಾಡಿದ್ರೆ ಅದು ಬೇಗ ಬಿದಾಗಲ್ಲ ಅಂತ. ನೋಡಿ ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ನಿಜವಾಗ್ಲೂ, ಒಂದ್ಸರಿ ಟ್ರೈ ಮಾಡಿ ನೋಡಿ. ಯಾವಾಗಲೂ ಅವಲಕ್ಕಿ ಉಪ್ಪಿಟ್ಟು ಮಾಮೂಲಿ ಈರುಳ್ಳಿ ಬೆಳ್ಳುಳ್ಳಿ ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಮಾಡ್ತಾನೆ ಇರ್ತೀವಿ, ಕಾಯಿ ತುರಿ ಎಲ್ಲ. ಈ ಸರಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಚೆನ್ನಾಗಿರುತ್ತೆ. ಈ ಥರ ಇದಕ್ಕೆ ಕ್ಯಾರೆಟು ಮತ್ತು ಬೀನ್ಸ್ ಎಲ್ಲ ಹಾಕೋರು ಅಷ್ಟು ಚೆನ್ನಾಗಿ ಅನ್ಸಲ್ಲ, ಯಾಕಂದರೆ ಅದೆಲ್ಲ ಬೇಗ ಬೇಯಲ್ಲ ಅಲ್ವಾ. ಇವಾಗ ನಾನು ಹಾಕಿರೋ ಐಟಮ್ಸ್ ಎಲ್ಲ ಬೇಗ ಎಣ್ಣೆಲೇ ಫ್ರೈ ಆಗುವಂಥದ್ದು, ಹಾಗಾಗಿ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ನಮ್ಮ ಮನೆಗೆಲ್ಲ ನನ್ನ ಮಗನಿಗಂತೂ ತುಂಬಾ ಇಷ್ಟ ಈ ಥರ ಮಾಡಿದ್ರೆ, ತಿಂತಾನೆ ಚೆನ್ನಾಗಿ. ಇಲ್ಲಾಂದರೆ ಹಠ ಮಾಡ್ತಾನೆ, ನಂಗೆ ಅವಲಕ್ಕಿ ಬೇಡ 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 ಅಂತಿರ್ತಾನೆ, ಅವನಿಗೆ ಬೇರೆ ಏನಾದ್ರು ಮಾಡಬೇಕಾಗುತ್ತೆ. ಅದಕ್ಕೆ ಈ ಥರ ಮಾಡ್ತೀನಿ ನಾನು ಒಂದೊಂದು ಟೈಮು. ನೋಡಿ ಅದು ಸ್ವಲ್ಪ ಎಲ್ಲ ಚೆನ್ನಾಗಿ ರೋಸ್ಟ್ ಆದ್ವಲ್ಲ ಎಣ್ಣೆಲಿ, ಆಲೂಗೆಡ್ಡೆ ಬದನೆ ಇದು ಸಾರಿ ಆಲೂಗೆಡ್ಡೆ ಬಟಾಣಿ ಮತ್ತು ಕ್ಯಾಪ್ಸಿಕಮ್ ರೋಸ್ಟ್ ಅದಾದಮೇಲೆ ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದು ಟೊಮೊಟೊ ಹಾಕಿದ್ದೀನಿ. ಈಗ ಟೊಮೊಟೊ ಮತ್ತು ಅದಕ್ಕೇನೆ ಸಬ್ಸಿಗೆ ಸೊಪ್ಪು ಮತ್ತು ಕರ್ಬೇವಿನ ಕೊತ್ತಂಬರಿ ಸೊಪ್ಪು ಎರಡೂ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೆ ತೊಳೆದು ಚೆನ್ನಾಗಿ. ಸಬ್ಸಿಗೆ ಸೊಪ್ಪು ಸ್ವಲ್ಪ ಹಾಕಿದ್ದೀನಿ, ಚೆನ್ನಾಗಿರುತ್ತೆ ಟೇಸ್ಟು, ಒಂದ್ಸರಿ ಟ್ರೈ ಮಾಡಿ ನೋಡಿ. ಸಬ್ಸಿಗೆ ಸೊಪ್ಪು ಇಷ್ಟ ಇಲ್ಲದೆ ಇರೋರು ಅದನ್ನು ಸ್ಕಿಪ್ ಮಾಡಿಕೊಂಡು ಬರೀ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು. ಈಗ ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ತರಕಾರಿ ಎಲ್ಲನೂ ಚೆನ್ನಾಗಿ ಫ್ರೈ ಆಗಿದೆ. ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಲೇ. ಟೊಮೊಟೊ ರಸ ಬಿಟ್ಕೊಳ್ಳೋ ಥರ ಫ್ರೈ ಆಗಬೇಕು, ಆವಾಗಲೇ ಟೇಸ್ಟ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದೆಲ್ರಿಗೂ ಗೊತ್ತಿರುತ್ತೆ ಅಲ್ವಾ. ನೋಡಿ ಅದಾದಮೇಲೆ ಅವಲಕ್ಕಿ ಹಾಕಿದೆ. ಅವಲಕ್ಕಿ ನೆನೆಸಿಟ್ಕೊಂಡಿದ್ನಲ್ಲ ಅದು ಹಾಕ್ಬಿಟ್ಟು ಮತ್ತು ಸ್ವಲ್ಪ ಕಾಯಿ ತುರಿ ಹಾಕಿದ್ದೀನಿ. ಇದಕ್ಕೇನು ಕಾಯಿ ತುರಿ ತರಕಾರಿ ಹಾಕಿರ್ತೀವಲ್ವ, ಕಾಯಿ ತುರಿ ಏನು ಜಾಸ್ತಿ ಬೇಕಾಗಲ್ಲ, ಬೇಕಾದ್ರೆ ಹಾಕೋಬೋದು, ಬೇಡದೆ ಬಿಡ್ಬೋದು. ನಮ್ಮ ಮನೇಲಿ ಸ್ವಲ್ಪ ಇಷ್ಟಪಡ್ತಾರೆ, ಹಾಗಾಗಿ ಹಾಕಿದ್ದೀನಿ ನಾನು. ಕಾಯಿ ತುರಿ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಮತ್ತು ಅದಕ್ಕೆ ಸ್ವಲ್ಪ ಯೆಲ್ಲೋ ಪೌಡ್ರು ಮಿಕ್ಸ್ ಮಾಡ್ತಾಯಿದ್ದೀನಿ, ಅರಿಶಿನದ ಪುಡಿ. ಅದೆಲ್ಲ ಮಿಕ್ಸ್ ಮಾಡಿದ್ದಾದಮೇಲೆ ಚೆನ್ನಾಗಿ ಅದರಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಸ್ವಲ್ಪ ಬಿಸಿ ಆಗಬೇಕದು, ಎಲ್ಲದಕ್ಕೂ ಹೊಂದಬೇಕಲ್ವಾ. ಹಾಗಾಗಿ ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದು ಫುಲ್ಲು ಯೆಲ್ಲೋ ಕಲರ್ ಬರುತ್ತೆ. ಯೆಲ್ಲೋ ಮತ್ತು ಅಂದರೆ ಫುಲ್ ಯೆಲ್ಲೋ ಕಲರೇ ಬರೋಲ್ಲ, ಯೆಲ್ಲೋ ಮತ್ತು ರೆಡ್ ಮಿಕ್ಸ್ ಆಗಿ ಬರುತ್ತೆ, ಯಾಕಂದರೆ ಟೊಮೊಟೊ ಹಾಕಿರ್ತೀವಲ್ವ. ಹಾಗಾಗಿ ನೋಡಿ ತರಕಾರಿ ಎಲ್ಲ ಹಾಕಿರ್ತೀವಲ್ವ, ನಿಜ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ ಈ ಥರ ಆಗಿದೆ. ಇವಾಗ ಯಾವ ಥರ ಬಂದಿದೆ ಅಂತ ಕಾಮೆಂಟ್ ಮಾಡಿ ಪ್ಲೀಸ್. ನೋಡಿ ಬಟಾಣಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಅದಾದಮೇಲೆ ನಮ್ಮನೇಲಿ ಟೈಮ್ ಆಯಿತು, ತಿನ್ನೋಕ್ಕೆ ಟೈಮ್ ಇಲ್ಲ ಇವಾಗ. ವಿಡಿಯೋ ಮಾಡಿಕೊಟ್ರಲ್ಲ ಅಷ್ಟು ಟೈಮ್ ಆಗಿಬಿಟ್ಟಿದೆ ಅಂತ ಬೈತಾಯಿದ್ರು. ಹಾಗಾಗಿ ನಾನು ಬಾಕ್ಸಿಗೆ ಹಾಕ್ಕೊಟ್ಬಿಡು, ನಾನು ಅಲ್ಲೇ ತಿನ್ಕೊತೀನಿ ಆಫೀಸಲ್ಲೇ ಅಂದರು. ಹಾಗಾಗಿ ಅವರಿಗೀಗ ಬಾಕ್ಸ್ಗೆ ಹಾಕ್ತಾಯಿದ್ದೀನಿ.
ಬಾಕ್ಸ್ಗೆ ಹಾಕ್ಬಿಟ್ಟು ಮಧ್ಯಾಹ್ನಕ್ಕೆ ಎರಡು ಟೈಮ್ಗೂ ಪ್ಯಾಕ್ ಮಾಡಬೇಕಲ್ಲ. ಆವಾಗಲೇ ಹೇಳಿದ್ನಲ್ಲ ನಾನು ನಿಮಗೆ, ರೈಸೆಲ್ಲ ಮಾಡ್ತಾಯಿದ್ದೀನಿ, ಟೈಮ್ ಆಗಿಬಿಡುತ್ತೆ, ಮತ್ತು ಎರಡು ಟೈಮ್ಗೂ ಪ್ಯಾಕ್ ಮಾಡಬೇಕು ಊಟ, ಮತ್ತು ಲಂಚು ಎರಡೂ ಪ್ಯಾಕ್ ಮಾಡಬೇಕು ಅಂತ. ಒಂದು ನೋಡಿ ಇದಕ್ಕೆ ಅವಲಕ್ಕಿ ಉಪ್ಪಿಟ್ಟು ಹಾಕ್ತಾಯಿದ್ದೀನಿ. ಅವಲಕ್ಕಿ ಉಪ್ಪಿಟ್ಟು ಹಾಕಿದ್ದಾದಮೇಲೆ ಈ ಕಡೆ ಮಸೊಪ್ಪಿತ್ತು ಅಂತ ಹೇಳಿದ್ನಲ್ವ, ಅದಕ್ಕೇ ಇದು ಅನ್ನ ಮಾಡಿದ್ನಲ್ವ, ಬೆಳಗ್ಗೆನೇ ಅನ್ನ ಮಾಡಿದ್ದೆ. ಫಸ್ಟೇ ಸ್ಟಾರ್ಟಿಂಗಲ್ಲೇ ಅನ್ನ ಇಟ್ಬಿಟ್ಟು ತರಕಾರಿ ಎಲ್ಲ ಹಚ್ಕೊಂಡು ಅಷ್ಟೊತ್ತಿಗೆ ಅನ್ನ ಆಗಿತ್ತು. ಈಗ ನೋಡಿ ರೈಸ್ ಹಾಕ್ಬಿಟ್ಟು ಅದಾದಮೇಲೆ ಸಾಂಬಾರು ಹಾಕ್ತೀನಿ. ಮಸೊಪ್ಪು ನಿಜವಾಗ್ಲೂ ಮಸೊಪ್ಪು ತುಂಬ ಚೆನ್ನಾಗಿತ್ತು. ನೈಟಿಗೂ ಅದನ್ನೇ ಇಟ್ಟಿದ್ದೀನಿ ನಾನು, ನೈಟ್ಗೂ ಅದೇ ಇರಲಿ, ಚೆನ್ನಾಗಿದೆ, ನೆಂಚ್ಕೊಳ್ಳೋಕೆ ಏನಾದರೂ ಮಾಡು ಅಂತ ಹೇಳಿದರು. ನೋಡಿ ಚೆನ್ನಾಗಾಗಿತ್ತು, ಒಳ್ಳೆ ಮಸೊಪ್ಪು ಗಟ್ಟಿ ಇತ್ತು. ಮೊನ್ನೆ ಇದಕ್ಕೆ ಹೋಗಿದ್ವಲ್ಲ ಮದುವೆಯಲ್ಲಿ, ಆವಾಗ ಸೊಪ್ಪು ಕಿತ್ಕೊಂಡು ಬಂದಿದ್ವಿ ಅಲ್ಲಿ, ಚೆನ್ನಾಗಿತ್ತು ದುಡ್ಡಿಗೇ. ನೋಡಿ ಮೂರು ಇವಾಗ ಅವ್ರಿಗೆ ಪ್ಯಾಕ್ ಮಾಡಿಬಿಟ್ಟು ಅವ್ರಿಗೆ ಕೊಟ್ಟುಬಿಟ್ರೆ ನನಗೆ ಅರ್ಧ ಕೆಲಸ ಮುಗ್ದಂಗೆ ಮನೇಲಿ. ನೋಡಿ ಅವ್ರು ಡ್ಯೂಟಿಗೆ ಹೋಗ್ಬಿಟ್ಟು ನನ್ನ ಮಗ ಇದಕ್ಕೆ ಹೋಗ್ಬಿಟ್ರೆ ಸ್ಕೂಲಿಗೆ ಎಲ್ಲ ಸರಿಯಾಗಿಬಿಡುತ್ತೆ. ಹಾಗಾಗಿ ನೋಡಿ ಅದಾದಮೇಲೆ ನಾನು ಸ್ವಲ್ಪ ಟಿಫನ್ ಮಾಡಿಕೊಂಡು ನನ್ನ ಫ್ರೆಂಡ್ ಫೋನ್ ಮಾಡಿದರು, ಬಾ ಏನು ಮಾಡ್ತಾಯಿದ್ದೆ ಮನೇಲಿ ಅಂತ. ಕೆಲಸ ಎಲ್ಲ ಮುಗ್ದಿತ್ತು ಅಂತ ಫ್ರೆಂಡ್ ಮನೆಗೆ ಹೋದೆ. ಅವರು ತಿನ್ನೋಕೆ ಅದೇನೋ ಕೊಟ್ಟರು, ಅವಲಕ್ಕಿಲೇ ಏನೋ ಮಾಡಿದ್ರು ಅವರೂ ಚುರುಮುರಿ ಥರ. ಮತ್ತು ಟೀ ಕೊಟ್ಟರು, ಕುಡಿದು ಕೂತ್ಕೊಂಡಿದ್ವಿ ಸ್ವಲ್ಪ ಹೊತ್ತು. ಆಮೇಲೆ ಅಲ್ಲೇ ಪಕ್ಕದಲ್ಲೇ ಸೊಪ್ಪಿತ್ತು, ಅದಕ್ಕೆ ಸ್ವಲ್ಪ ಬಸ್ಸಾರಿಗಾದ್ರೂ ಆಗುತ್ತೆ ಕಿತ್ಕೊಂಬರೋಣ ಅಂತೇಳ್ಬಿಟ್ಟು ಹೋದೆ ಅಲ್ಲಿಗೆ. ಸೊಪ್ಪು ಕಿತ್ಕೊಂಬರೋಣ ಅಂತ ನಾನು ನನ್ನ ಫ್ರೆಂಡ್ ಹೋಗಿ ಸ್ವಲ್ಪ ಸೊಪ್ಪು ಕಿತ್ಕೊಂಡು ಬಂದ್ವಿ. ಬಂದು ಮತ್ತೆ ಇನ್ನೇನು ಮಾಮೂಲಿ ನೈಟ್ ಊಟಕ್ಕೆ ಮಸೊಪ್ಪಿತ್ತಲ್ವ, ಅದಕ್ಕೇ ನಾನೇನು ಮಾಡಿದೆ, ಹೆಂಗೋ ಮಸೊಪ್ಪಿದೆ ಅಂತೇಳ್ಬಿಟ್ಟು ಬಿಸಿ ಮುದ್ದೆ ಮಾಡಿ ರೈಸ್ ಮಾಡಿದೆ. ಅದಕ್ಕೆ ನಮ್ಮ ಮನೆಯಲ್ಲಿ ನೆಂಚ್ಕೊಳ್ಳೋಕೆ ಏನಾದರೂ ಮಾಡು ಅಂದ್ರೆ ಸ್ವಲ್ಪ ಪಲ್ಯನೂ ಮಾಡಿದ್ದೆ. ಮತ್ತು ಬಟಾಣಿ ಬದನೆಕಾಯಿ ಎರಡೇ ಹಾಕ್ಬಿಟ್ಟು ಪಲ್ಯ ಮಾಡಿದ್ದೆ. ನನ್ನ ಮಗ ತಿನ್ನಲ್ಲ, ಬದನೆಕಾಯಿ ಬೈತಾನೆ ಅಂತೇಳ್ಬಿಟ್ಟು ಮತ್ತು ಹಪ್ಳ ಕರೆದೆ ಸ್ವಲ್ಪ ಹಪ್ಳ ಮತ್ತು ಬಟಾಣಿ ಪಲ್ಯ ಎಲ್ಲನೂ ಅಡ್ಜಸ್ಟ್ ಮಾಡ್ಕೊಂಡು ತಿಂದರು. ಒಂದು ಟೈಮ್ದಲ್ವಲ್ಲ, ಮತ್ತೆ ಪದೇ ಪದೇ ಮಾಡ್ತಾನೆ ಇರಬೇಕು, ಇರಲಿ ಇವತ್ತು ಒಂದಿನ ಅಡ್ಜಸ್ಟ್ ಮಾಡ್ಕೊತೀವಿ ಅಂತ ಹೆಂಗೋ ತಿಂದರು ಫ್ರೆಂಡ್ಸ್. ನೋಡಿ ಇವತ್ತಿನ ರೊಟೀನ್ ಇದು. Thank you for watching. Thank you.